ಹಲೋ, ಹಾಯ್, ನಮಸ್ಕಾರ ಎಲ್ರಿಗೂ. Welcome back to the channel. ಬನ್ನಿ, ಇವತ್ತು ಶ್ರಾವಣ ಮಾಸದ ಮೊದಲನೇ ಶನಿವಾರ ಅಂತ ಹೇಳ್ಬೋದು. ಸೊ ಹಾಗಾಗಿ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಮನೆಯಲ್ಲಿ ಇವಾಗ ಪೂಜೆ ಎಲ್ಲ ಆಯಿತು, ಸ್ನಾನ ಆಯಿತು, ಮಕ್ಕಳು ರೆಡಿ ಆಗ್ತಾ ಇದ್ದಾರೆ. ಸೊ ನಾನು ಕೂಡ ರೆಡಿಯಾಗಿದ್ದೀನಿ. ಈಗ ದೇವಸ್ಥಾನಕ್ಕೆ ಹೋಗಬೇಕು. ಸೊ ಹಾಗಾಗಿ ಸ್ವಲ್ಪ ರೆಡಿ ಆಗಿಬಿಟ್ಟೆ ಹೊರಡೋಣ ಅಂತ ಅಂದ್ಬಿಟ್ಟು ಹೊರಟ್ವಿ. ಜೊತೆಗೆ ಒಂದು ಸ್ವಲ್ಪ ಕೆಲಸ ಇದೆ. ಅಪಾರ್ಟ್
ಅಮ್ಮ, ಜಾಗ ಕೊಡು.
ಯಾರು ಬಿಚ್ಚಿದ್ದು? ಇದನ್ನ ಹಾಕು ಮೊದಲೇ ಇಲ್ಲಿಗೆ ಫಸ್ಟ್ ಹಾಕ್ಕೊಡ್ತೀನಿ. ಇದು ಒಂದು ನಿಮಿಷ, ಇದೆಲ್ಲ ಮುಗಿಸ್ಕೊಬಿಡು. ಹೋಗು ಹೋಗು, ಇನ್ನೊಂದ್ಸಲ ಮಾಡು. ಸೊ ಹಾಂ, ಸೊ ಮಕ್ಕಳು ಕೂಡ ರೆಡಿಯಾಗಿದ್ದಾರೆ. ನಮ್ಮ ಮುದ್ದುಗೊಂಬೆ ಹೆಂಗೆ ರೆಡಿಯಾಗಿದೆ ಇದು. ಇದ್ರ ಜೊತೆಗೆ ಯೋಹನ್ ಅವರು ರೆಡಿಯಾಗಿದ್ದಾರೆ, ಅವ್ರನ್ನೂ ತೋರಿಸ್ತೀನಿ. ಅವ್ರು ಸ್ವಲ್ಪ ಜ್ವರ, ಮನೆಯಲ್ಲಿ ಎಲ್ರಿಗೂ ಹುಷಾರಿರಲಿಲ್ಲ. ನಾನು ಆ್ಯಕ್ಚುಲಾಗಿ ವ್ಲಾಗ್ನ ರೆಗ್ಯುಲರಾಗಿ ಹಾಕ್ತಾ ಇದ್ದೆ ಲಾಸ್ಟ್ ವೀಕಿಂದ ಮಿಸ್ ಆಯಿತು. ಯಾರಿಗೂ ಹುಷಾರಿರಲಿಲ್ಲ ತುಂಬಾ. ನನಗಂತೂ ಸಿಕ್ಕಾಪಟ್ಟೆ ಸೌಂಡೇ ಬರ್ತಿರಲಿಲ್ಲ, ಆ ಥರ ಆಗ್ಬಿಟ್ಟಿತ್ತು. ಮುಖ ಎಲ್ಲ ಊದ್ಕೊಂಡಂಗೆ, ಮೂಗು ಕಟ್ಬಿಟ್ಟು, ಗಂಟ್ಲು ನೋವು, ಕೆಮ್ಮು, ಗಂಟ್ಲು ನೋವು, ಕೆಮ್ಮು ಹಂಗಾಗಿತ್ತು. ಮೊದಲು ಯೋಹನ್ಗೆ ಜ್ವರ ಬಂತು, ಅದಾದಮೇಲೆ ವಿಸ್ಮಯ ಫುಲ್ಲು ಕೆಮ್ಮು. ನೀವು ನೋಡ್ಬೋದು ಫಂಕ್ಷನ್ ವ್ಲಾಗಲ್ಲಿ ಕೂಡ ಮಕ್ಕಳು ಇರಲಿಲ್ಲ, ಮನೆಯಿಂದನೂ ಯಾರೂ ಬಂದಿರಲಿಲ್ಲ. ಇವಾಗ ಮಕ್ಳು ಇಲ್ಲಿಗೆ ಬಂದಮೇಲೆ ಅಲ್ಲಿ ಅಮ್ಮಂಗೆ ಹುಷಾರಿಲ್ಲ ರಾಮನಗರದಲ್ಲಿ. ಸೊ ಹಾಗಾಗಿ ಎಲ್ಲರೂ ಒಂದು ರೌಂಡು ಹುಷಾರು ತಪ್ಪಿ, ನಾನು ಹೊಡಿತೀನಿ ಎಲ್ಲ ನಾಟಕ ಮಾಡಿದರೆ, ಹುಷಾರು ತಪ್ಪಿ ಇವಾಗ ರಿಕವರ್ ಆಗಿದ್ದೀವಿ. ಸೊ ನಿನ್ನೆ ಯಾಕೋ ಸ್ವಲ್ಪ ಯೋಹನ್ ಸ್ಕೂಲಿಂದ ಕಾಲ್ ಬಂದಿತ್ತು, ಅವನಿಗೂ ಹುಷಾರಿಲ್ಲ, ಜ್ವರ ಬಂದ್ಬಿಟ್ಟಿದೆ, ಸ್ವಲ್ಪ ಶಿವರಿಂಗ್ ಆಗ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು. ಸೊ ಹಂಗಾಗಿ ವಿಜಯ್ ಹೋಗಿ ಕರ್ಕೊಂಡು ಬಂದಿದ್ರು. ನನಗೆ ಅದಕ್ಕೆ ತಲೆಗೆ ಸ್ನಾನ ಮಾಡಿಸ್ಲಿಲ್ಲ. ಸೊ ನಾವು ಎಲ್ಲರೂ ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ, ತುಂಬ ದಿನನೇ ಆಯಿತು. ಮೊನ್ನೆ ಗುರುವಾರ ಹೋಗಿದ್ವಿ ಸಾಯಿಬಾಬಾ ಟೆಂಪಲ್ಗೆ ಹೋಗ್ಬಿಟ್ಟು ಬರೋಣ ಅಂತ. ಶ್ರಾವಣದಲ್ಲಿ ಎಲ್ಲ ದೇವಸ್ಥಾನಗಳಲ್ಲೂ ಪೂಜೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಶನಿವಾರ ಎಲ್ಲ ದೇವಸ್ಥಾನಗಳಲ್ಲೂ, ಆಂಜನೇಯ ಸ್ವಾಮಿ ದೇವಸ್ಥಾನ ಇರ್ಬೋದು, ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಇರ್ಬೋದು, ಅಲ್ಲೆಲ್ಲ ತುಂಬ ಚೆನ್ನಾಗಿರುತ್ತೆ ಪೂಜೆಗಳು. ಅದನ್ನ ನೋಡೋದೇ ಒಂದು ಸೌಭಾಗ್ಯ ಅಂತ ಹೇಳ್ಬೋದು, ಜೊತೆ ಖುಷಿ ಕೂಡ. ಸೊ ಹಾಗಾಗಿ ಹೋಗ್ಬಿಟ್ಟು ಬರೋಣ ಅಂತ ರೆಡಿ ಆಗ್ತಾ ಇದ್ದೀವಿ. ಈ ಸಲ ವರಮಹಾಲಕ್ಷ್ಮಿ ಕೂಡ ಮಾಡೋಂಗಿಲ್ಲ ಅಂತ ಅಮ್ಮ ಫೋನ್ ಮಾಡಿದರು. ಸೊ ಹಾಗಾಗಿ ಜೊತೆಗೆ ಏನಿದು ಸೊ ವಿಸ್ಮಯ ಕೂಡ ರೆಡಿಯಾಗಿದೆ. ಇದು ಎಲ್ಲರಿಗಿಂತ ಮುಂಚೆ ಇದ್ರ ಸ್ನಾನ ಆಗಿದ್ದು, ಅದಾದಮೇಲೆ ನಮ್ಗಳದೆಲ್ಲ ರೆಡಿ ಆದ್ವಿ ನಾವು ಕೂಡ. ಸೊ ಇವಾಗ ಮೊದಲು ಅಪಾರ್ಟ್ಮೆಂಟ್ ಹತ್ರ ಹೋಗಿ ಆಮೇಲೆ ಒಂದು 3-3:30 ಥರ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಮನೆಗೆ ಬರೋ ಪ್ಲ್ಯಾನಲ್ಲಿದ್ದೀವಿ. ಸದ್ಯಕ್ಕೆ ಇವಾಗ ಹೊರಡಬೇಕು. ಮನೆಯಲ್ಲಿ ಪೂಜೆ ಆಯಿತು ಅಂದರೆ ತೋರಿಸ್ತೀನಿ ನಿಮಗೆ. ಮಳೆ ಬರ್ತಾಯಿದೆ, ಹಾಗಾಗಿ ಹೂವು ಮಾರೋರು ಬರಲಿಲ್ಲ. ನಾನು ನೆನ್ನೆ ತರೋಣ ಅಂತ ಅಂದ್ಕೊಂಡೆ. ಮನೆಯಲ್ಲಿ ಹಳೆ ಹೂವು ಮುಡ್ಸೋದು ಬೇಡ ಅಂತ ಅಂದ್ಕೊಂಡು ನಾನು ತೊಗೊಂಬರಲಿಲ್ಲ. ಸೊ ಹಾಗಾಗಿ ಹೂವು ಹಿಡ್ದೆ ಪೂಜೆ ಮಾಡಿದ್ದೀನಿ. ಬಟ್ ಓಕೆ, ಭಕ್ತಿಯಿಂದ ಮಾಡೋದು ಇಂಪಾರ್ಟೆಂಟು. ಹೂವು ಎಷ್ಟು ಇಟ್ಟಿದ್ದೀವಿ, ಎಷ್ಟು ಆಡಂಬರವಾಗಿ ನಾವು ಪೂಜೆ ಮಾಡಿದ್ದೀವಿ ಅನ್ನೋದಕ್ಕಿಂತ ಎಷ್ಟು ಭಕ್ತಿಯಿಂದ ಮಾಡಿದ್ದೀವಿ ಅನ್ನೋದು ಇಂಪಾರ್ಟೆಂಟು, ಅಟ್ಲೀಸ್ಟ್ ನನಗೆ. ಸೊ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ, ಪೂಜೆ ಮಾಡಿದ್ದೀನಿ, ಮನೆಯಲ್ಲಿ ದೀಪ ಹಚ್ಚಿದ್ದೀನಿ, ಎಲ್ಲ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಸೊ ಹಾಗಾಗಿ ಈಗ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಷ್ಟೇ.
ನಾನು ಆಗಲೇ ಹೇಳ್ದಂಗೆ ಅಲ್ಲಿಂದ ಹೊರಟಾಗಲೇ ಆಲ್ಮೋಸ್ಟು 12 ಆಗಿತ್ತು ಅಂತ ಹೇಳ್ಬೋದು. ವಿಜಯ್ ಮಫಿನ್ಸ್ ತೊಗೊಂಬಂದಿದ್ರು ಮನೆಗೆ, ಬಟ್ ಮನೆಯಿಂದ ಹೊರಡೋವಾಗ ಮರ್ತುಬಿಟ್ಟು ಹೊರಟ್ಬಿಟ್ವಿ ಎಲ್ಲರೂ. ಸೊ ವಿಸ್ಮಯಂಗೆ ಕಾರಲ್ಲಿ ನೆನಪಾಗೋಯ್ತು. ನೆನಪಾದ ತಕ್ಷಣ ನಂಗೆ ಬೇಕು ಅಂತ ಕೇಳಿದ್ಲು. ಸೊ ಅವ್ರ ಪಾಪ ಅರ್ಜೆಂಟಿಗೆ ಹೋಗ್ಬಿಟ್ಟು ಅಲ್ಲೇ ತಂದುಕೊಟ್ರು. ಬಟ್ ಎಲ್ರಿಗೂ ಒಂದೊಂದೇ ಅಂತಲೇ ತಂದಿದ್ರು. ಔಟ್ಸೈಡ್ ಫುಡ್ನ ಆದಷ್ಟು ಅವಾಯ್ಡ್ ಮಾಡ್ತಾಯಿದ್ದೀವಿ, ಜಾಸ್ತಿ ತಿನ್ನೋದು ಬೇಡ ಅಂತ. ಮ್ಯಾಕ್ಸಿಮಮ್ ಟೈಮ್ ಮನೆಯಲ್ಲೇ ಮಾಡೋದು, ಬಾಕ್ಸ್ ತೊಗೊಂಡು ಹೋಗೋದು ಹೊರಗಡೆ ಹೋದಾಗ, ಈ ಥರ ಮಾಡ್ತಾಯಿದ್ದೀವಿ. ಸಮ್ಟೈಮ್ಸ್ ಏನಾಗುತ್ತೆ ಅಂದರೆ ಮಕ್ಳುಗಳು ಕೇಳ್ತಾರೆ ಇದು ಬೇಕು ಅದು ಬೇಕು ಅಂದಾಗ ಕೊಡಿಸಲ್ಲ ಅಂತಲೂ ಹೇಳೋಕ್ಕಾಗಲ್ಲ, ಮತ್ತು ಕ್ರ್ಯಾಂಕಿ ಆಗ್ತಾರೆ, ಹಠ ಮಾಡ್ತಾರೆ, ಆ ಥರ ಎಲ್ಲ ಆಗುತ್ತೆ. ಬಟ್ ಅವತ್ತು ಹೊರಗೆ ಹೋಗಬೇಕಾಗಿದ್ದರಿಂದ ಒಂದಿಷ್ಟು ಫುಡ್ಡಲ್ಲಿ ಕಾಂಪ್ರಮೈಸ್ ಆಗಬೇಕಾಗಿತ್ತು. ಸೊ ಹಾಗಾಗಿ ಮಫಿನ್ ತೊಗೊಂಡಿದ್ವಿ. ಅದನ್ನು ಒಂದೇ ಅವಳು ತಿಂದಿದ್ದು. ಸೊ ಬೇರೆಲ್ಲ ಎತ್ತಿಟ್ಬಿಟ್ವಿ. ಯೋಹನ್ ಕೂಡ ಯಾಕೋ ಬೇಡ ಅಂತ ಹೇಳ್ದ. ಫಸ್ಟ್ ಟೈಮ್ ಯೋಹನ್ ಈ ಥರ ಬೇಕ್ರಿ ಐಟಮ್ಸ್ನ ಬೇಡ ಅಂತ ಹೇಳಿದ್ದು. ಬಟ್ ಅವ್ನು ಬೇಡ ಅಂದಿದ್ದಕ್ಕೆ ಸರಿ ಅಂತ ಅಂದ್ಬಿಟ್ಟು ಅದನ್ನು ಕೂಡ ಎತ್ತಿಟ್ವಿ. ಅವತ್ತು ಮಳೆ ಕೂಡ ಜೋರು ಮಳೆ ಬರ್ತಾಯಿತ್ತು. ಸೊ ಏನೂ ಮಾಡೋಕ್ಕಾಗಲ್ಲ, ಕೆಲಸಗಳಂತೂ ಮುಗಿಸ್ಕೊಳ್ಳೇಬೇಕಲ್ವ, ವೀಕೆಂಡೇ ನಮಗೆ ಸಿಗೋದು. ಸೊ ಅಲ್ಲಿಂದ ನಾವು ಅಪಾರ್ಟ್ಮೆಂಟ್ಗೆ ಹೋದ್ವಿ. ಒಂದಷ್ಟು ಕೆಲಸಗಳಿತ್ತು, ಇಂಟೀರಿಯರ್ ಅವ್ರನ್ನ ಫೈನಲೈಸ್ ಮಾಡಬೇಕು ಹಾಗೆಲ್ಲ. ಮತ್ತು ನಾವು ಕೀನ ಕೂಡ ಕಲೆಕ್ಟ್ ಮಾಡ್ಕೋಬೇಕಾಗಿತ್ತು. ಸೊ ಅವ್ರ ಹತ್ರನೇ ಇತ್ತು ಕೀ ಅವ್ರ ಹತ್ರನೇ ಇತ್ತು. ಹಾಗಾಗಿ ಬಟ್ ಕೆಲಸಗಳೆಲ್ಲ ಮುಗಿಸ್ಕೊಳ್ಳೋಣ ಅಂತ ಹೋದ್ವಿ. ಒಂದಿಬ್ಬರನ್ನ ಕನ್ಸಲ್ಟ್ ಮಾಡಿದ್ವಿ, ನೋಡಿದ್ವಿ, ಮಾತಾಡಿಬಿಟ್ಟು ಅವ್ರದ್ದು ಡಿಸೈನ್ ಎಲ್ಲ ಕಳಿಸ್ಲಿ ಅಂತ ಹೇಳಿಬಿಟ್ಟು ವಾಪಸ್ ಬರೋವಷ್ಟೊತ್ತಿಗೆ ಆಗಲೇ ವಿಸ್ಮಯ ಮಲ್ಕೊಂಬಿಟ್ಟಿತ್ತು. ಸೊ ಅವಳನ್ನಲ್ಲೇ ಮತ್ತು ದೇವಸ್ಥಾನಕ್ಕೆ ಹೋಗೋದಕ್ಕೂ ಕೂಡ ತುಂಬ ಸುಮಾರು ಟೈಮ್ ಇತ್ತು. ಸೊ ಹಾಗಾಗಿ ಅವಳನ್ನಲ್ಲೇ ಸ್ವಲ್ಪ ಹೊತ್ತು ಮಲಗಿಸ್ಕೊಂಡು ಕೂತ್ಕೊಂಡೆ ನಾವು ಯೋಹನ್ ಕ್ಲಬ್ ಹೌಸಲ್ಲಿ ಇಲ್ಲಿ ಎಲ್ಲ ಹೋಗ್ಬಿಟ್ಟು ಸ್ವಿಮ್ಮಿಂಗ್ ಪೂಲು ಅದನ್ನೆಲ್ಲ ನೋಡ್ಕೊಂಡು ಬಂದರು ಒಂದಷ್ಟು ಹೊತ್ತಿದ್ದು. ಸೊ ಇಲ್ಲಿ ನೋಡ್ಬೋದು ವಿಸ್ಮಯ, <laughs> ನಾನು ಲಾಸ್ಟ್ ವ್ಲಾಗಲ್ಲಿ ಕೂಡ ಹೇಳಿದ್ದೆ, ಅವ್ರ ಪಪ್ಪ ಪಪ್ಪ ಅಂತ ಇರ್ತಾಳೆ. ಸೊ ಪಪ್ಪನ ಪಕ್ಕ ಕೂತ್ಕೋಬೇಕು ಅಂತ ಹೇಳಿ ಕೂತ್ಕೊಂಡಿದ್ದಾಳೆ. ಅವ್ರ ಅಣ್ಣ ಏನು ತೊಗೋತಾನೆ, ಅವ್ರ ಅಣ್ಣ ಇಡ್ಲಿ ತೊಗೊಂಡ್ರೆ ನಂಗೆ ಇಡ್ಲಿ ಬೇಕು, ಪೂರಿ ತೊಗೊಂಡ್ರೆ ಪೂರಿ ಬೇಕು, ದೋಸೆ ತೊಗೊಂಡ್ರೆ ದೋಸೆ ಬೇಕು. ಸೊ ಯೋಹನ್ಗೆ ಅಷ್ಟೊತ್ತಿಗಾಗಲೇ ಮತ್ತೆ ಸ್ವಲ್ಪ ಯಾಕೋ ಫೀವರ್ ಸ್ಟಾರ್ಟ್ ಆದಂಗೆ ಅನ್ನಿಸ್ತಾ ಇತ್ತು. ಸೊ ಅದಕ್ಕೆ ಮಧ್ಯಾಹ್ನನೂ ನಾವೇನೂ ತಿಂದಿರಲಿಲ್ಲ. ಸೊ ಲೇಟಾಗಿ ಟಿಫನ್ ಮಾಡಿದ್ರಿಂದ ಆನ್ the way ಏನಾದರೂ ಸ್ವಲ್ಪ ಲೈಟಾಗಿ ತಿನ್ಕೊಂಡು ಹೋಗೋಣ ಇಡ್ಲಿ ಗಿಡ್ಲಿ ಅಂತ ಅಂದ್ಕೊಂಡು ಅಲ್ಲಿಂದ ಹೊರಟ್ವಿ. ಸೊ ಅಲ್ಲೇ ಒಂದು ಉಡುಪಿನೂ ಇರ್ಬೋದು ಅನಿಸುತ್ತೆ, ಉಡುಪಿ ಹೋಟೆಲ್ ಅನಿಸುತ್ತೆ. ಸೊ ಅಲ್ಲೇ ಒಂದು ಸ್ವಲ್ಪ ಏನಾದ್ರು ತಿನ್ಕೊಳ್ಳೋಣ ಅಂದ್ಬಿಟ್ಟು ನಾನು ದೋಸೆ, ಅವ್ರ ವಿಜಯ್ ಅವ್ರು ಬಂದು ಏನಂತಾರೆ ಸೆಟ್ ದೋಸೆ, ವಿಸ್ಮಯ ದೋಸೆ ಕೇಳಿದ್ಲು. ಅವ್ರ ಅಣ್ಣ ಯಾವಾಗ ಪ್ಲೇನ್ ದೋಸೆ ತೊಗೊಂಡ್ರೆ ನನಗೂ ಅದೇ ಬೇಕು ಅಂತ ಕೇಳಿ, ಸೊ ಅವರೆಲ್ಲ ಶೇರ್ ಮಾಡ್ಕೊಂಡು ತಿಂದರು. ಸೊ ಅಲ್ಲಿಂದ ನಾವು ಹೊರಟು ಡೈರೆಕ್ಟಾಗಿ ಟೆಂಪಲ್ಗೆ ಹೋದ್ವಿ. ನಂಗೆ ಏನೋ ಗೊತ್ತಿಲ್ಲ, JP ನಗರಲ್ಲಿರುವಂಥ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋದರೆ ತಿರುಪತಿನಲ್ಲಿ ದೇವ್ರನ್ನ ನೋಡಿದಷ್ಟೇ ಖುಷಿ ಆಗುತ್ತೆ ನನಗೆ. ತುಂಬ ಅಂದರೆ ಪಾಸಿಟಿವ್ ವೈಬ್ ಇದೆ ಅಂತ ಹೇಳ್ಬೋದು.
ಅಲ್ಲಿ ಹೋದಾಗ ಒಂದೆರಡು ಸಲ ಮದುವೆ ಕೂಡ ನಡೀತಾ ಇತ್ತು, ನಾನು ತೋರಿಸಿದ್ದೆ. ಬಟ್ ಏನಂದರೆ ದೇವಸ್ಥಾನಗಳಲ್ಲಿ ವ್ಲಾಗ್ ರೆಕಾರ್ಡ್ ಮಾಡೋಕ್ಕಾಗೋದಿಲ್ಲ, ನಿಮಗೆ ಗೊತ್ತಿರುತ್ತೆ, ರೆಸ್ಟ್ರಿಕ್ಷನ್ಸ್ ಎಲ್ಲ ಇರುತ್ತೆ. ಯೋಹನ್ ನೋಡಿ ಹಾಗೆ ಅವನಿಗೇನೋ ಹುಷಾರಿರ್ಲಿಲ್ಲಲ್ಲ, ಜ್ವರ ಇತ್ತಲ್ಲ, ತಿನ್ನೋಣೋ ಬೇಡವೋ ಅನ್ನೋ ಥರ ಅದಕ್ಕೆ ಸಮಾಧಾನನೇ ಆಗ್ತಾ ಇರಲಿಲ್ಲ ಪಾಪಚ್ಚಿ. ಆಮೇಲೆ ಅಲ್ಲಿ ಯಾರೋ ಒಬ್ಬರು ಪಾಸ್ ಆಗೋವಾಗ ಅವನ ಮೇಲೆ ಸಾಂಬಾರು ಕೂಡ ಒಂಚೂರು ಕೈ ಮೇಲೆ ಬಿದ್ದುಬಿಡ್ತು, ಅದನ್ನು ಅದು ಬೇಜಾರು ಮಾಡ್ಕೊಂಡು ಅಳ್ತಾಯಿತ್ತು ಪಾಪಚ್ಚಿ. ಸೊ ಅಲ್ಲಿಂದ ನಾವು ಹೊರಟಿದ್ದು ದೇವಸ್ಥಾನಕ್ಕೆ. ನಾನು ಈ ವ್ಲಾಗ್ ಫುಲ್ ವಾಯ್ಸ್ ಓವರೇ ಕೊಟ್ಟಿದ್ದೀನಿ, ಯಾಕಂತಂದರೆ ಆ ದೇವಸ್ಥಾನಕ್ಕೆ ಹೋದಾಗ ಸೌಂಡ್ ಸಿಕ್ಕಾಪಟ್ಟೆ ಸೌಂಡ್ ಇತ್ತು, ಅಪಾರ್ಟ್ಮೆಂಟ್ ಹತ್ರನೂ ಅಷ್ಟೇ ತುಂಬ ಸೌಂಡ್ ಇತ್ತು. ಸೊ ಹಾಗಾಗಿ ಇದು ನೋಡ್ಬೋದು ನೀವು, ದೇವಸ್ಥಾನ JP Nagar ಸುತ್ತಮುತ್ತ ಇರೋರಿಗೆಲ್ಲ ಇದು ಗೊತ್ತೇ ಗೊತ್ತಿರುತ್ತೆ. ಕಲ್ಯಾಣ ವೆಂಕಟೇಶ್ವರ ಸ್ವಾಮಿ ಟೆಂಪಲ್ ಅಂತ ಅನಿಸುತ್ತೆ ನನಗೆ, ಹೆಸರು ಮರ್ತೋಗಿದೆ. ಇದರಲ್ಲಿ 200 ರುಪೀಸ್ ಕೊಟ್ಟು ಟಿಕೆಟ್ ತೊಗೊಂಡ್ರೆ ಫುಲ್ಲು ದೇವ್ರ ಹತ್ತಿರಕ್ಕೆ ಬಿಡ್ತಾರೆ, ಮತ್ತು ಒಂದು ಬಾಕ್ಸ್ ಪುಳಿಯೋಗರೆ ಕೊಡ್ತಾರೆ. ಪುಳಿಯೋಗರೆನೂ ತುಂಬ ಚೆನ್ನಾಗಿರುತ್ತೆ, ದೇವ್ರ ಹತ್ತಿರದಲ್ಲಿಂದ ದರ್ಶನ ಆಗುತ್ತೆ. ಸೊ ಅದು ಕೂಡ ಚೆನ್ನಾಗಿರುತ್ತೆ. ಅರ್ಚನೆ ಎಲ್ಲ ಮಾಡಿಸ್ಬೋದು ಆ ಟಿಕೆಟಲ್ಲಿ. ಒಬ್ಬರಿಗೆ 200 ರುಪೀಸ್ ಅನಿಸುತ್ತೆ, ಅಥವಾ ಇಬ್ಬರಿಂದ 200 ರುಪೀಸ್ ಏನೋ ಆ ಥರ, ನನಗೆ ಮರ್ತೋಗಿದೆ ಅದು. ಸೊ ನಾನು ಯೂಶ್ವಲಿ ದೇವಸ್ಥಾನಕ್ಕೆ ಬಂದಾಗೆಲ್ಲ ಮಾಡಿಸ್ತಾ ಇರ್ತೀನಿ. ನಾನಿಲ್ಲಿ ಶ್ರಾವಣದಲ್ಲಿ ಒಂದು ಸಲ ಬರ್ತೀನಿ, ಮತ್ತು ಸಮ್ಟೈಮ್ಸು ಏಕಾದಶಿ ಟೈಮಲ್ಲಿ ಕೂಡ ಬರ್ತೀನಿ, ಸೊ ಯಾವಾಗಾಗತ್ತೆ ಆವಾಗ. ಸೊ ಅಲ್ಲಾದಮೇಲೆ ನಾವೇನು ಮಾಡಿದ್ವಿ, ಕಾರ್ ಇಳಿಯೋವಾಗಲೇ ಕಾರೊಳಗೇ ಸ್ಲಿಪ್ಪರ್ ಬಿಟ್ಬಿಟ್ಟು ಇಳಿದ್ಬಿಟ್ಟಿದ್ವಿ ನಾನು ವಿಸ್ಮಯ. ಸೊ ಹಾಗಾಗಿ ಸ್ಲಿಪ್ಪರ್ ಇಲ್ದೇ ರೋಡಲ್ಲಿ ನಡ್ಕೊಂಡು ಹೋಗ್ತಾಯಿದ್ದೀವಿ. ಅವತ್ತೆಲ್ಲ ಫುಲ್ ಟ್ರಾಫಿಕ್ ಇತ್ತು, ಪಾರ್ಕಿಂಗ್ ಇರಲಿಲ್ಲ ರಶ್ ಇದ್ದಿದ್ದರಿಂದ. ಸೊ ಪಾರ್ಕಿಂಗಿಗೆ ತುಂಬ ದೂರನೇ ಅವರು ಪಾರ್ಕ್ ಮಾಡಿದರು. ಸೊ ಅಲ್ಲೇ ನಡ್ಕೊಂಡು ಹೋಗ್ತಾ ಇದ್ದೀವಿ. ನನಗೆ ಲಿಟ್ರಲಿ ರೋಡಲ್ಲಿ ಬರಿಗಾಲಲ್ಲಿ ನಡ್ಕೊಂಡು ಹೋಗೋ ಕೆಲಸ ನನಗೆ ಆಗೋದೇ ಇಲ್ಲ, ನಂಗೆ ತುಂಬ ಇರಿಟೇಷನ್ನು. ಸೊ ಬಟ್ ಏನೂ ಮಾಡೋಕ್ಕಾಗೋದಿಲ್ಲ, ಅವತ್ತು ನಡ್ಕೊಂಡು ಹೋಗಲೇಬೇಕಾಗಿತ್ತು. ಮನೆಗೆ ಬಂದಮೇಲೆ ರೀಲ್ಸ್ ಮಾಡ್ತಾಯಿದ್ದೀವಿ. ಸೊ ಯೋಹನ್ ಅವರು ಡ್ಯಾನ್ಸ್ ಮಾಡ್ತಾಯಿದ್ದಾರೆ ಜೇನದ ನಿಯೋಳೆ ಅದು ಇದು ಸಾಂಗಿಗೆ.
Good morning everyone, welcome back. ನೆನ್ನೆ ವ್ಲಾಗ್ನ ಇವತ್ತು ಕಂಟಿನ್ಯೂ ಮಾಡ್ತಾ ಇದ್ದೀನಿ ಅಂತ ಹೇಳ್ಬೋದು. ನೆನ್ನೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದು ಸಖತ್ ಟಯರ್ಡ್ ಆಗಿತ್ತು, ಮಲ್ಕೊಂಡ್ಬಿಟ್ವಿ. ಸೊ ಇವತ್ತಿನ ವ್ಲಾಗ್ನ ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಊರಿಂದ ಲಕ್ಕಿದು ಬರ್ಡೇಗೆ ಹೋದಾಗ ಒಂದಷ್ಟು ಕಾಲು ತೊಗೊಂಬಂದಿದೆ, ಮೇಕೆ ಕಾಲು. ಆಡರಿದು ಆಡೋ ಮೇಕೆನಾ, ಮೇಕೆ ಕಾಲು ತೊಗೊಂಬಂದಿದೆ. ಸೊ ಅದನ್ನು ಇವಾಗ ಸೂಪ್ ಮಾಡೋಣ ಅಂತ ಅಂದ್ಬಿಟ್ಟು ಬೆಳಗ್ಗೆನೇ ಎಲ್ಲ ಕ್ಲೀನ್ ಮಾಡಿಕೊಂಡು ಮಾಡಿದೆ. I mean ಮಾಡಿದ್ವಿ ನಾನು ವಿಜಯ್ ಸೇರಿಕೊಂಡು. ಸೊ ಜೊತೆಗೆ ಇವಾಗ ಅದಕ್ಕೆ ಸೊ ಪೆಪ್ಪರ್ ಪೌಡ್ರು ಮತ್ತು ಬೆಳ್ಳುಳ್ಳಿ ಎಲ್ಲನೂ ಗೆಜ್ಬಿಟ್ಟು ಹಾಕಬೇಕು ಅಂತ ಹೇಳಿದ್ರು. ಸೊ ಅಮ್ಮ ಅದಕ್ಕೆ ಎಲ್ಲ ಗೆಜ್ತಾ ಇದ್ದೀನಿ. ಗೆಜ್ಬಿಟ್ಟು ಹಾಕ್ಬಿಟ್ಟು ಸೂಪ್ ಮಾಡ್ಕೊಂಡು ಕುಡ್ಬಿಡೋಣ, ಚೆನ್ನಾಗಿರುತ್ತೆ ವೆದರಿಗೆ.
ತೊಗೊಂಬಂದು ಆಲ್ಮೋಸ್ಟ್ ಒಂದು ವಾರನೇ ಆಗಿತ್ತು ಅಂತ ಹೇಳ್ಬೋದು. ಹುಷಾರಿರಲಿಲ್ಲ ಅಲ್ಲ ಎಲ್ರಿಗೂ, ಹಾಗಾಗಿ ನಾನು ಅದರಲ್ಲೇನೂ ಮಾಡೋಕ್ಕಾಗಿರಲಿಲ್ಲ. ನನಗಂತೂ ಲಿಟ್ರಲಿ ನಾನಂತೂ ಫುಲ್ಲು 4-5 ಡೇಸ್ ಫ್ಲ್ಯಾಟ್ ಆಗಿಬಿಟ್ಟಿದ್ದೆ, ನಿದ್ದೆ ನಿದ್ದೆ ನಿದ್ದೆ, ಟಯರ್ಡ್ನೆಸ್. ಅದರಿಂದ ಕಾಲು ಸೂಪ್ ಕುಡಿದ್ರೆ ಒಳ್ಳೆಯದು ಅಂತ ಹೇಳಿದ್ರಮ್ಮ. ಸೊ ಹಾಗಾಗಿ ಸರಿ ಅಂತ ಹೇಳ್ಬಿಟ್ಟು ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೊತಾ ಇದ್ದೀನಿ. ಇದೆಲ್ಲ ಬಾಯ್ಲ್ ಮಾಡಿದ್ದೆ. ಇದನ್ನು ಕ್ಲೀನಿಂಗ್ ಕೂಡ ನಾನು ವಿಜಯ್ ಸೇರ್ಕೊಂಡು ಮಾಡಿದ್ವಿ. ಬಟ್ ಇದೆಲ್ಲ ನನಗೆ ರಿಸ್ಕು, ನನಗೆ ಕ್ಲೀನ್ ಮಾಡಿದ್ರೆ ಅಂಗಡಿಯಿಂದ ತೊಗೊಂಬಂದರೆ ತಿನ್ನೋಕ್ಕೆಲ್ಲ ತುಂಬ ಕಷ್ಟ ಆಗುತ್ತೆ ನನಗೆ.
ಬಟ್ ಏನು ಮಾಡೋಕ್ಕಾಗಲ್ಲ, ಮಾಡ್ಕೋಬೇಕಾಗತ್ತೆ. ಮಕ್ಕಳಿಗೆ ನನಗೆ ಇದನ್ನೆಲ್ಲ ತಿನ್ಸೋದಕ್ಕೆ ಇಷ್ಟ, ಅವರು ಇದನ್ನು ಕಲಿಬೇಕು ಅಂತ. ಯೋಹನ್ ಸ್ವಲ್ಪ ಕಷ್ಟ ಅವನಿಗೆ ಇದನ್ನೆಲ್ಲ ತಿನ್ನೋಕ್ಕೆ ಮಾಡೋಕ್ಕೆ, ನಂತರ ಆಡ್ತಾನೆ. ಬಟ್ ವಿಸ್ಮಯ ಪರವಾಗಿಲ್ಲ, ಅಡ್ಜಸ್ಟ್ ಮಾಡ್ಕೋತಾಳೆ ಅವಳು. ಆಮೇಲೆ ಅವಳು ಇಷ್ಟಪಟ್ಟು ತಿಂತಾಳೆ, ಅಡ್ಜಸ್ಟ್ ಮಾಡ್ಕೋತಾಳೆ ಅನ್ನೋದಕ್ಕಿಂತ ಅವಳು ಏನೆಲ್ಲ ಎಲ್ಲನೂ ಇಷ್ಟಪಟ್ಟು ತಿಂತಾಳೆ. ಎಷ್ಟು ಬೇಕು ಅಷ್ಟೇ ತಿಂತಾಳೆ, ಬಟ್ ಇಷ್ಟಪಟ್ಟು ತಿಂತಾಳೆ ಅಂತ ಹೇಳ್ಬೋದು. ಸೂಪ್ ಮಾತ್ರ ಸಖತ್ತಾಗಿತ್ತು. ಸೊ ಎಲ್ಲರೂ ಕುಡಿದ್ರು, ನಾನು ಒಂದು ಸ್ವಲ್ಪ ಕುಡಿದ್ಬಿಟ್ಟು ಆಮೇಲೆ ಅಂದ್ಕೊಂಡೆ ಸ್ವಲ್ಪ ಚಿಕನ್ ಕೂಡ ತರಬೇಕಿತ್ತು ಯೋಹನ್ಗೆ, ಚಿಕನ್ ಆದರೆ ಅವನು ಇಷ್ಟಪಟ್ಟು ತಿಂತಾನೆ ಅಂತ. ಬಟ್ ತುಂಬ ಆದ್ರೂ ತಿನ್ನೋಕ್ಕಾಗಲ್ಲ, ಮತ್ತು ಇಟ್ಕೊಂಡು ತಿನ್ನೋಕ್ಕೆ ನನಗಂತೂ ಆಗೋದೇ ಇಲ್ಲ. ಒನ್ ಟೈಮ್ ತಿನ್ಬೋದು ಅಷ್ಟೇ ನಾನು ಆ ಥರ. ಸೊ ಮಕ್ಕಳಿಗೆಲ್ಲ ಸ್ವಲ್ಪ ಥಂಡಿ ಶೀತ ಇದ್ದಿದ್ದರಿಂದ ಒಂದು ಸ್ವಲ್ಪ ಇದನ್ನೆಲ್ಲ ಮಾಡಿ ಕುಡ್ಸಿದ್ರೆ ಅವ್ರಿಗೂ ಹಾಯಿ ಅನಿಸುತ್ತೆ ಅನ್ನೋದಕ್ಕೋಸ್ಕರನೇ ನಾನು ಇದನ್ನೆಲ್ಲ ಮಾಡಿದ್ದೆ ಅಂತ ಹೇಳ್ಬೋದು. ಬಟ್ ತುಂಬ ಚೆನ್ನಾಗಾಗಿತ್ತು ಕೂಡ. ಆಮೇಲೆ ಮಿಕ್ಕಿದ ಸೂಪ್ನೆಲ್ಲ ಹಾಕಿಬಿಟ್ಟು ನಾನು ಸಾಂಬಾರು ಕೂಡ ಮಾಡಿದ್ದೆ, ಸಾಂಬಾರು ಕೂಡ ಚೆನ್ನಾಗಾಗಿತ್ತು. ಈ ಥರ ಕಾಲು ಅಮ್ಮ ಅಪ್ಪ ಹೇಳ್ತಾಯಿದ್ರು, ಇನ್ನೂ ಎಲ್ಲ ಕಟ್ ಮಾಡಿ ಸಣ್ಣ ಕಟ್ ಮಾಡಿ ಹಾಕಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು ಅಂತ. ಬಟ್ ಈ ಥರ ಎಲ್ಲ ಹೋಟೆಲಲ್ಲಿ ಕೊಡ್ತಾರೆ, ನಾನು ತುಂಬ ಕಡೆ ತಿಂದಿದ್ದೀನಿ. ಇಲ್ಲೆಲ್ಲ ಗೌಡ್ರ ಮುದ್ದೆ ಮನೆಯಲ್ಲಿ ಎಲ್ಲ ಚೆನ್ನಾಗಿರುತ್ತೆ ಈ ಥರ ಸೂಪ್ಗಳು ಕೂಡ ನಂಗೆ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಮಾಡಿದ್ದೆ, ಇದನ್ನು ಇದೇ ಥರನೇ ಮಾಡಿದ್ದೆ. ಬಟ್ ಚೆನ್ನಾಗಾಗಿತ್ತು. ಇದೆಲ್ಲ ಕುಡಿಯೋದ್ರಿಂದ ಇಮ್ಯುನಿಟಿ ಜಾಸ್ತಿ ಆಗುತ್ತೆ, ಕೈಕಾಲು ನೋವು ಬರೋದು, ಮಕ್ಕಳಿಗೆ ಸ್ವಲ್ಪ ಏನಂತಾರೆ ಲಿಗಮೆಂಟ್ ಎಲ್ಲ ಚೆನ್ನಾಗಾಗುತ್ತೆ, ಸ್ಟ್ರೆಂತ್ ಬರುತ್ತೆ. ನನ್ನ ಮಗ ನೋಡೋಕೆ ಸಣ್ಣ ಇದ್ದಾನೆ, ಬಟ್ ಗಟ್ಟಿ ಇದ್ದಾನೆ. ಇದನ್ನೆಲ್ಲ ತಿನ್ನು ಅಂದರೆ ಅವನಿಗೆ ಕಷ್ಟ, ಅವನಿಗೆ ಚಿಕನ್ ಇಷ್ಟ, ಅವನಿಗೆ ಚಿಕನ್ ಸುಕ್ಕ ಇಷ್ಟ ಆ ಥರ. ಬಟ್ ಮನೆಯಲ್ಲಿ ವಿಜಯ್ಗಿರ್ಬೋದು, ವಿಸ್ಮಯಾಗಿರ್ಬೋದು, ಎಲ್ರಿಗೂ ಈ ಥರದ್ದೆಲ್ಲ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಮಾಡಿದ್ದೆ. ಈ ರೆಸಿಪಿ ಕೂಡ ಒಂದೆರಡು ಸಲ ಮುಂಚೆ ಮಾಡಿದ್ದೆ, ಬಟ್ ರೆಗ್ಯುಲರಾಗಿ ಮಾಡಲ್ವಲ್ಲ, ರೆಸಿಪಿಗಳು ಮರ್ತೋಗ್ಬಿಡುತ್ತೆ. ಸೊ ಅಮ್ಮನೊಂದು ಸಲ ಕೇಳಿಕೊಂಡು ಮಾಡಿದೆ ಅಂತ ಹೇಳ್ಬೋದು. ಬಟ್ ಚೆನ್ನಾಗಾಗಿತ್ತು.
ಓಕೆ, ಎಲ್ರಿಗೂ ಊಟ ಕೊಟ್ಬಿಟ್ಟು ಇವಾಗ ಅಷ್ಟೇ ರೂಮಿಗೆ ಬಂದೆ, ಸ್ವಲ್ಪ ರೆಸ್ಟ್ ಮಾಡೋಣ ಅಂತ. ಈಗ ಆಲ್ಮೋಸ್ಟ್ 2:30 ಆಗ್ತಾಯಿದೆ ಟೈಮು. ಸೊ ಆಮೇಲೆ ಡಿಮಾರ್ಟ್ಗೆ ಹೋಗಬೇಕು ಅಥವಾ ಮೆಟ್ರೋಗೆ, ಜೊತೆಗೆ ಒಂದು ಸ್ವಲ್ಪ ಫೋರಮಲ್ಲೂ ಮಕ್ಕಳನ್ನ ಸುತ್ತಾಡ್ಸ್ಕೊಂಬರೋಣ ಅಂತ ಅಂದ್ಕೊಂಡಿದ್ದೀವಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ. ಎಲ್ರಿಗೂ ನಮಸ್ಕಾರ.